Welcome back to AYUSH and AKANKSHA YouTube channel. ಸಾಧಾರಣ 15 ದಿನದಿಂದ ನನಗೆ ವಿಡಿಯೋವನ್ನು ಹಾಕಲಿಕ್ಕೆ ಆಗಲಿಲ್ಲ. ಇವತ್ತು ನನ್ನ ಮಲ್ಲಿಗೆ ತೋಟದ ವಿಡಿಯೋ ಮಾಡಿ ನಿಮಗೆ ನನ್ನ ಗಿಡಗಳು ಹೇಗಿದೆ ಅಂತ ತೋರಿಸ್ತಾ ಇದ್ದೇನೆ. 10 ದಿನದ ಹಿಂದೆ ನನ್ನ ಹೆಚ್ಚಿನ ಗಿಡಗಳನ್ನು ನಾನು ಟ್ರಿಮ್ ಮಾಡಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು ಟ್ರಿಮ್ ಮಾಡಿದಂತಹ ಗಿಡಗಳು. ಈಗ ಅದರಲ್ಲಿ ಸಾಧಾರಣ ಚಿಗುರು ಬರ್ತಾ ಇದೆ. ಇಲ್ಲಿ ಮಳೆಯೇ ಜಾಸ್ತಿ ಆಗಿದೆ, ಬಿಸಿಲು ತುಂಬಾನೇ ಕಡಿಮೆ ಇದೆ, ಹಾಗಾಗಿ ಚಿಗುರು ನಿಧಾನವಾಗಿ ಬರ್ತಾ ಇದೆ. ನಾನು ಗಿಡಗಳನ್ನು ಟ್ರಿಮ್ ಮಾಡುವಾಗ ಒಳ್ಳೆಯ ಬಿಸಿಲಿತ್ತು, ಹಾಗಾಗಿ ನಾನು ಗಿಡಗಳನ್ನು ಟ್ರಿಮ್ ಮಾಡಿದೆ. ಟ್ರಿಮ್ ಮಾಡಿದ ಮಾರನೆಯ ದಿನದಿಂದಲೇ ಇಲ್ಲಿ ಮಳೆ ಪ್ರಾರಂಭವಾಗಿತ್ತು. ಹಾಗಾಗಿ ಗಿಡಗಳಲ್ಲಿ ಚಿಗುರು ಬರುವುದು ಸ್ವಲ್ಪ ನಿಧಾನವಾಗ್ತಾ ಇದೆ. ಹಾಗೆ ಗಿಡಗಳಲ್ಲಿ ಈಗ ಹೂವು ಆಗ್ತಾ ಇಲ್ಲ, ಯಾಕಂದರೆ ನಾನು ಹೆಚ್ಚಿನ ಗಿಡಗಳನ್ನು ಟ್ರಿಮ್ ಮಾಡಿದ್ದೇನೆ, ಸ್ವಲ್ಪ ಹೂವು ಆಗ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರಬಹುದು ಚಿಗುರು ಬರ್ತಾ ಇದೆ, ಆದರೆ ತುಂಬ ಏನೋ ಚಿಗುರು ಬರ್ತಾ ಇಲ್ಲ, ಕಾರಣ ಬಿಸಿಲು ಅಂತ ನಾನು ಆವಾಗಲೇ ಹೇಳಿದ್ದೇನೆ. ಹಾಗೆ ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿಯಾಗಿ ನಿಧಾನವಾಗಿ ಈಗ ಚಿಗುರು ಬರ್ತಾ ಇರಬಹುದು. ಹಾಗೆಯೇ ಬಂದಂತಹ ಚಿಗುರಿನಲ್ಲಿ ಮೊಗ್ಗುಗಳು ಆಗದೇ ಇರಬಹುದು. ಹಾಗೆಯೇ ಮೊಗ್ಗುಗಳು ಆದರೂ ಕೂಡ 1-2 ಮೊಗ್ಗುಗಳು ಆಗಬಹುದು. ಈ ಎಲ್ಲ ಸಮಸ್ಯೆಗಳಿಗೆ ಕಾರಣ ಮಳೆ ಅಥವಾ ಮೋಡ ಅಂತಾನೆ ಹೇಳಬಹುದು. ಕೆಲವು ಕಡೆ ಮಳೆ ಬಾರದೇ ಇದ್ರೂ ಕೂಡ ತುಂಬಾನೇ ಮೋಡದ ಒಂದು ವಾತಾವರಣ ಇದೆ. ಆ ರೀತಿಯಾದ ವಾತಾವರಣದಲ್ಲೂ ಕೂಡ ಹೆಚ್ಚಿನ ಮೊಗ್ಗುಗಳು ಸಿಗುವುದಿಲ್ಲ. ಹಾಗೆ ಟೆರೆಸ್ ಮೇಲೆ ಇರುವಂತಹ ಗಿಡಗಳಲ್ಲಿ ಸ್ವಲ್ಪ ಹೆಚ್ಚಿನ ಹೂವು ಸಿಗಬಹುದು, ಆದರೆ ನೆಲದಲ್ಲಿ ನಟ್ಟಂತಹ ಗಿಡದಲ್ಲಿ ಹೆಚ್ಚಿನ ಮೊಗ್ಗುಗಳು ಸಿಗುವುದಿಲ್ಲ. ಯಾಕಂದ್ರೆ ಇಲ್ಲಿ ತುಂಬಾನೇ ಕಡಿಮೆ ಬಿಸಿಲು ಬರ್ತದೆ. ಹೆಚ್ಚಿಗೆ ಅಂದ್ರೆ ದಿನದಲ್ಲಿ 1 ರಿಂದ 2 ಗಂಟೆ ಮಾತ್ರ ಬಿಸಿಲು ಬರ್ತಾ ಇದೆ. ಹೆಚ್ಚಿನ ದಿನ ಮಳೆಯೇ ಇತ್ತು. ಈಗ ಸ್ವಲ್ಪ ಬಿಸಿಲು ಬರಲು ಪ್ರಾರಂಭವಾಗಿದೆ, ಆದರೆ ಇವತ್ತು ಪುನಃ ಮಳೆ ಬಂತು. ಈ ರೀತಿಯಾದ ಒಂದು ವಾತಾವರಣ ಇರುವಾಗ ಮಲ್ಲಿಗೆ ಗಿಡಗಳಿಗೆ ತುಂಬಾನೇ ಹಾನಿಯನ್ನು ಉಂಟು ಮಾಡ್ತದೆ ಅಂತ ಹೇಳಬಹುದು. ಇಲ್ಲಿ ನೀವು ನೋಡ್ತಾ ಇರುವುದು ನಾನು ಕಳೆದ ಬಾರಿ ಟ್ರಿಮ್ ಮಾಡಿದಂತಹ ಗಿಡ. ಆವಾಗ ನಿಮಗೆ ತೋರಿಸಿದ್ದೆ ನಾನು ಯಾವ ರೀತಿಯಲ್ಲಿ ಗಿಡವನ್ನು ಟ್ರಿಮ್ ಮಾಡ್ತಾ ಇದ್ದೇನೆ ಅಂತ. ಆ ಗಿಡ ಈಗ ಈ ರೀತಿಯಾಗಿದೆ ನೋಡಿ. ನಾನು ಈ ಗಿಡಗಳನ್ನು ಕಂಪ್ಲೀಟಾಗಿ ಟ್ರಿಮ್ ಮಾಡಿದ್ದೆ. ಈಗ ಈ ಗಿಡದ ತುಂಬ ಚಿಗುರುಗಳು ಬಂದಿದೆ, ಹಾಗೆ ಅದರಲ್ಲಿ ಮೊಗ್ಗುಗಳು ಕೂಡ ಬರಲು ಪ್ರಾರಂಭವಾಗಿದೆ. ಈ ಗಿಡಗಳನ್ನು ಟ್ರಿಮ್ ಮಾಡಿ ಸಾಧಾರಣ 1 ತಿಂಗಳು ಆಗ್ತಾ ಬಂತು. ಹಾಗಾಗಿ ಇದರಲ್ಲಿ ಈಗ ಚೆನ್ನಾಗಿ ಚಿಗುರು ಬಂದು ಮೊಗ್ಗುಗಳು ಬರ್ತಾ ಇದೆ. ಹೀಗೆ 1 ತಿಂಗಳಾದರೂ ಬೇಕಾಗ್ತದೆ ಒಂದು ಗಿಡವನ್ನು ಟ್ರಿಮ್ ಮಾಡಿ ಅದರಲ್ಲಿ ಮತ್ತೆ ಹೂವನ್ನು ಪಡೆಯಲು. ಸ್ವಲ್ಪ ನಾವು ವೇಟ್ ಮಾಡಬೇಕಾಗ್ತದೆ, ತಾಳ್ಮೆಯಿಂದ ಕಾಯಬೇಕಾಗ್ತದೆ. ಈ ಗಿಡವನ್ನು ಕೂಡ ನಾನು ಟ್ರಿಮ್ ಮಾಡಿದ್ದೇನೆ. ನಾವು ಕಂಪ್ಲೀಟಾಗಿ ಟ್ರಿಮ್ ಮಾಡಿದಾಗ ಸ್ವಲ್ಪ ದಿನದಲ್ಲಿ ಅಂದರೆ 1 ತಿಂಗಳ ಒಳಗೆ ನೋಡಿ ಇಷ್ಟು ಚೆನ್ನಾಗಿ ಗಿಡಗಳು ಬೆಳೀತದೆ. ಹಾಗೆ ಮೇಲೆ ಮೇಲೆ ಟ್ರಿಮ್ ಮಾಡಿದರೆ ಇಷ್ಟು ಚೆನ್ನಾಗಿ ಬುಷ್ ಆಗಿ ಬರುವುದಿಲ್ಲ. ಈ ಗಿಡವನ್ನು ನಾನು ಅಷ್ಟಾಗಿ ಟ್ರಿಮ್ ಮಾಡಲಿಲ್ಲ, ಮೇಲೆ ಮೇಲೆ ನಾನು ಸ್ವಲ್ಪ ಟ್ರಿಮ್ ಮಾಡಿದ್ದೆ. ಯಾಕಂದರೆ ಈ ಗಿಡದಲ್ಲಿ ತುಂಬಾ ಚಿಗುರು ಬಂದಿತ್ತು, ಹಾಗಾಗಿ ಕಟ್ ಮಾಡಲು ಹೋಗಿರಲಿಲ್ಲ. ನೋಡಿ ಈ ಗಿಡ ಈ ರೀತಿಯಾಗಿದೆ ನೋಡಿ, ಟ್ರಿಮ್ ಮಾಡದೇ ಇದ್ದಂತಹ ಗಿಡ ಇಲ್ಲಿ ನೀವು ನೋಡ್ತಾ ಇರಬಹುದು.
ಹಾಗೆ ಇದರ ಒಂದು ವ್ಯತ್ಯಾಸವನ್ನು ಕೂಡ ನೀವು ಗಮನಿಸಬಹುದು. ಈ ಗಿಡ ಟ್ರಿಮ್ ಮಾಡಿದಂತಹ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಹಾಗಾಗಿ ನೀವು ವರ್ಷಕ್ಕೊಮ್ಮೆ ಗಿಡಗಳನ್ನು ಟ್ರಿಮ್ ಮಾಡಿದರೆ ತುಂಬಾನೇ ಒಳ್ಳೆಯದು. ಇದರಲ್ಲೂ ಕೂಡ ಚೆನ್ನಾಗಿ ಮೊಗ್ಗುಗಳು ಬರ್ತಾ ಇದೆ. ಆದರೆ ನಾನು ಆವಾಗ ಹೇಳಿದಂತೆ 1, 2 ಅಥವಾ 3 ಮೊಗ್ಗುಗಳು ಮಾತ್ರ ಒಂದು ಚಿಗುರಿನಲ್ಲಿ ಬರ್ತಾ ಇದೆ. ಮಲ್ಲಿಗೆ ಗಿಡಗಳಿಗೆ ಬಿಸಿಲು ತುಂಬಾನೇ ಅಗತ್ಯ. ಹಾಗಾಗಿ ಈಗ ಬಿಸಿಲು ಇಲ್ಲದೇ ಇದ್ದ ಕಾರಣ ಈ ರೀತಿಯಾಗಿ ಸ್ವಲ್ಪವೇ ಮೊಗ್ಗುಗಳು ಆಗ್ತಾ ಇದೆ ಅಂತ ಹೇಳಬಹುದು. ಗಿಡಗಳನ್ನು ಟ್ರಿಮ್ ಮಾಡಿದ ಕೂಡಲೇ ನಾನು ಕಂಪೋಸ್ಟ್ ಗೊಬ್ಬರವನ್ನು ಹಾಕಿದ್ದೆ. ಅದರ ನಂತರ ನಾನು ಯಾವುದೇ ರೀತಿಯ ಗೊಬ್ಬರವನ್ನು ಹಾಕಿಲ್ಲ. ಯಾಕಂದರೆ ಸತತವಾಗಿ ಮಳೆ ಬರ್ತಾ ಇತ್ತು. ಹಾಗೆ ಹಿಂಡಿಗಳನ್ನು ಹಾಕ್ಲಿಕ್ಕೂ ಕೂಡ ನನಗೆ ಭಯ ಆಗ್ತಾ ಇತ್ತು, ಅದನ್ನು ಕೂಡ ಹಾಕಲಿಲ್ಲ. ಹಾಗೆ ನಾನು ಯಾವುದೇ ಒಂದು ಗೊಬ್ಬರ ಹಾಕಿದ್ರೂ ಕೂಡ ನೀರಿನಲ್ಲಿ ಇಳಿದು ಹೋಗ್ತದೆ ಅಂತ ನಾನು ಹಾಕಲು ಹೋಗಲಿಲ್ಲ. ಇನ್ನು ನಾಳೆ ನಾಡಿದ್ದರಲ್ಲಿ ಏನಾದರೂ ಗೊಬ್ಬರವನ್ನು ಹಾಕಬೇಕು. ಇಲ್ಲಿ ನೀವು ನೋಡ್ತಾ ಇರಬಹುದು ಗಿಡಗಳ ಎಲೆಗಳು ಯಾವ ರೀತಿಯಾಗಿದೆ ಅಂತ. ಹಾಗೆ ಚಿಗುರು ಕೂಡ ಬರ್ತಾ ಇದೆ. ಹಾಗಾಗಿ ಯಾವುದೇ ರೀತಿಯ ಭಯ ಇಲ್ಲ. ಈ ಗಿಡವನ್ನು ನಾನು ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಿಲ್ಲ, ಸ್ವಲ್ಪ ಮೇಲೆ ಮೇಲೆ ಟ್ರಿಮ್ ಮಾಡಿದ್ದು. ಈ ಗಿಡವು ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಈ ಗಿಡವನ್ನು ನಾನು ಮೇಲೆ ಮೇಲೆ ಕಟ್ ಮಾಡಿದ್ದೇನೆ ಅಷ್ಟೇ, ಟ್ರಿಮ್ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಈ ಗಿಡ ನೋಡಿ, ನಾನು ಇದನ್ನು ಬುಷ್ ಆಗಿ ಮಾಡಿಲ್ಲ, ಹಾಗೆ ಉದ್ದಕ್ಕೆ ಬೆಳೆಯುವಂತೆ ಬಿಟ್ಟಿದ್ದೇನೆ. ಯಾಕಂದರೆ ಇದನ್ನು ನಾನು ಒಮ್ಮೆ ಗಮನಿಸಬೇಕು ಎಷ್ಟು ಹೂವು ಸಿಗ್ತದೆ ಅಂತ. ನೋಡಿ, ನಾನು ಚಿಗುರನ್ನು ಚಿವುಟ್ತಾ ಇದ್ದೆ, ಹಾಗೆ ನಾನು ಬುಷ್ ಆಗಿ ಅದಕ್ಕೆ ಒಂದು ಶೇಪನ್ನು ಕೊಟ್ಟಿಲ್ಲ. ಈ ರೀತಿಯಾದ ಗಿಡದಲ್ಲಿ ನಮಗೆ ಎಷ್ಟು ಹೂ ಸಿಗಬಹುದು ಅನ್ನುವಂತಹ ಒಂದು ಕುತೂಹಲ ಇದೆ. ಹಾಗಾಗಿ ನಾನು ಅದನ್ನು ಹಾಗೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಕೆಲವೊಂದು ಗಿಡಗಳನ್ನು 4ರಿಂದ 5 ದಿನದ ಹಿಂದೆ ನಾನು ಕಟ್ ಮಾಡಿದ್ದೇನೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ಎಲ್ಲ ಎಲೆಯನ್ನು ಕೂಡ ಕಟ್ ಮಾಡಲಿಲ್ಲ, ಮೇಲೆ ಮೇಲೆ ನಾನು ಕಟ್ ಮಾಡಿದ್ದೇನೆ. ಯಾಕಂದರೆ ಈಗ ಮತ್ತೆ ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ತುಂಬ ಜೋರಾಗಿ ಮಳೆ ಬಂದಾಗ ನಾವು ಕಂಪ್ಲೀಟಾಗಿ ಟ್ರಿಮ್ ಮಾಡಬಾರ್ದು, ಇದರಿಂದ ಗಿಡಕ್ಕೆ ಏನಾದರೂ ಹಾನಿ ಆಗಬಹುದು ಅನ್ನುವಂತಹ ಒಂದು ಭಯದಿಂದ ನಾನು ಮೇಲೆ ಮೇಲೆ ಕಟ್ ಮಾಡ್ತಾ ಇದ್ದೇನೆ. ಹೀಗೆ ಈಗ ನನ್ನ ಮಲ್ಲಿಗೆ ಗಿಡಗಳು ಈ ರೀತಿಯಾಗಿದೆ. ಹಾಗೆ ನಾನು ಹೂವನ್ನು ಮಾರುಕಟ್ಟೆಗೆ ನೀಡದೆ ಸಾಧಾರಣ 10 ದಿನ ಆಯಿತು ಅಂತ ಹೇಳಬಹುದು. 10 ದಿನದಿಂದ ನಾನು ಮಾರುಕಟ್ಟೆಗೆ ಹೂವನ್ನು ನೀಡ್ತಾ ಇಲ್ಲ. ಯಾಕಂದರೆ ಕೇವಲ ಒಂದು ಸಾಲು ಅಥವಾ ಒಂದೂವರೆ ಸಾಲು ಇಷ್ಟೇ ಹೂವು ಆಗ್ತಾ ಇದೆ. ಈ ಬಾರಿ ತುಂಬ ಮಳೆ ಬಂದಿರುವುದರಿಂದ ಮಲ್ಲಿಗೆ ಗಿಡಗಳಲ್ಲಿ ಅಷ್ಟೊಂದು ಈಗ ಮಲ್ಲಿಗೆ ಆಗ್ತಾ ಇಲ್ಲ. ನನ್ನ ಮಲ್ಲಿಗೆ ಗಿಡದಲ್ಲಿ ತುಂಬ ಏನು ಮೊಗ್ಗು ಆಗ್ತಾ ಇಲ್ಲ. ಹಾಗೆ ನಾನು ಹೆಚ್ಚಿನ ಗಿಡಗಳನ್ನು ಕಟ್ ಮಾಡಿದ್ದೇನೆ, ಹಾಗಾಗಿ ನನಗೆ ಈಗ ಹೂವು ಸಿಗ್ತಾ ಇಲ್ಲ. ಹಾಗೆ ಈ ಸೈಡ್ನಲ್ಲಿರುವ ಕೆಲವೊಂದು ಗಿಡವನ್ನು ಮಾತ್ರ ಕಟ್ ಮಾಡಿದ್ದೇನೆ, ಈ ಗಿಡವನ್ನು ಕಟ್ ಮಾಡಿಲ್ಲ. ಯಾಕಂದರೆ ಇದರಲ್ಲಿ ಚಿಗುರುಗಳು ಇತ್ತು, ಹಾಗಾಗಿ ಹಾಗೆ ಇಟ್ಟಿದ್ದೆ. ಇನ್ನು ಈಗ ಕಟ್ ಮಾಡಬೇಕು. ನಾನು ಆವಾಗ ಹೇಳಿದಂತೆ ಇನ್ನೂ ಕಟ್ ಮಾಡಲಿಕ್ಕೆ ಸ್ವಲ್ಪ ಭಯ ಆಗ್ತದೆ, ಯಾಕಂದರೆ ಜೋರಾಗಿ ಮಳೆ ಬರ್ತಾ ಇದೆ. ನಿನ್ನೆ ಸ್ವಲ್ಪ ಬಿಸಿಲಿತ್ತು, ಇವತ್ತು ನೋಡುವಾಗ ಮತ್ತೆ ಮಳೆ ಪ್ರಾರಂಭವಾಗಿದೆ. ಈ ರೀತಿಯಾದ ಒಂದು ವಾತಾವರಣ ಇರುವಾಗ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೂ ಕೂಡ ಭಯ ಆಗ್ತದೆ, ಗೊಬ್ಬರ ಹಾಕ್ಲಿಕ್ಕೂ ಕೂಡ ಭಯ ಆಗ್ತದೆ. ಹಾಗೆ ಗಿಡಗಳಿಗೆ ಏನಾದರೂ ಆಗಬಹುದಾ ಅನ್ನುವಂತಹ ಟೆನ್ಷನ್ ಕೂಡ ಇರ್ತದೆ. ನಾನು ಮಳೆಗಾಲ ಬಂದ ತಕ್ಷಣ ನಾನು ಗಿಡದ ಬುಡಕ್ಕೆ ಪ್ಲಾಸ್ಟಿಕ್ಕನ್ನು ಹಾಕ್ತಾ ಇದ್ದೆ. ಇನ್ನೂ ಜೋರಾಗಿ ಮಳೆ ಬಂದರೆ ಪುನಃ ನಾನು ಗಿಡಗಳ ಬುಡಕ್ಕೆ ಪ್ಲಾಸ್ಟಿಕ್ಕನ್ನು ಹಾಕಬೇಕಾಗ್ತದೆ. ಆ ರೀತಿಯಾದ ಒಂದು ಪರಿಸ್ಥಿತಿ ಬರದೇ ಇರಲಿ ಅಂತ ದೇವರಲ್ಲಿ ಬೇಡಿಕೊಳ್ತೇನೆ.
ಈ ಗಿಡವನ್ನು ನಾನು ಒಮ್ಮೆ ಟ್ರಿಮ್ ಮಾಡಿದ್ದೇನೆ. ಹಾಗೆ ಈ ಗಿಡನೆಲ್ಲ ಕಟ್ ಮಾಡಲಿಲ್ಲ ಅಥವಾ ಟ್ರಿಮ್ ಮಾಡಲಿಲ್ಲ. ಇದು ನೋಡಿ, ಇಷ್ಟು ಉದ್ದಕ್ಕೆ ಗೆಲ್ಲು ಬಂದಿದೆ. ಇದರಲ್ಲಿ ಚಿಗುರು ಬಂದು ಮೊಗ್ಗು ಬರಲು ಪ್ರಾರಂಭವಾಗಿದೆ. ಹಾಗಾಗಿ ನಾನು ಇದನ್ನು ಕಟ್ ಮಾಡಿಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ಹೂವಾದ ನಂತರ ಅದನ್ನು ಕಟ್ ಮಾಡ್ತೇನೆ. ಹಾಗೆ ಒಮ್ಮೆ ಟ್ರಿಮ್ ಮಾಡಬೇಕಾಗ್ತದೆ. ಗಿಡ ಹೇಗೋ ಬೆಳೆದಿದೆ ನೋಡಿ, ಈ ರೀತಿಯಾಗಿ ಬೆಳೆಯಲು ಬಿಡಬಾರ್ದು. ಹಾಗೆ ಈ ಗಿಡನೂ ಕೂಡ ಕಟ್ ಮಾಡಬೇಕಾಗ್ತದೆ. ಹೀಗೆ ನಾನು ಒಮ್ಮೆ ಎಲ್ಲ ಗಿಡವನ್ನು ಟ್ರಿಮ್ ಮಾಡಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ಪುನಃ ಮಳೆ ಬಂದಿರುವುದರಿಂದ ನನ್ನ ಕೆಲಸವೂ ಕೂಡ ಅಲ್ಲಲ್ಲಿ ನಿಂತಿದೆ ಅಂತ ಹೇಳ್ಬಹುದು. ನಾನು ಗಿಡಗಳಿಗೆ ಹುಳಗಳ ಒಂದು ಸ್ಪ್ರೇಯನ್ನು ಹಾಕಬೇಕು ಅಂತ ಅಂದುಕೊಂಡೆ, ಅದು ಕೂಡ ಆಗಿಲ್ಲ. ತುಂಬಾ ಕೆಲಸ ಬಾಕಿ ಇದೆ ಅಂತ ಹೇಳ್ಬಹುದು. ನನಗೆ ಮಧ್ಯದಲ್ಲಿ ಗಿಡದ ಹತ್ತಿರ ಬರಲಿಕ್ಕೂ ಕೂಡ ತುಂಬಾ ಕಷ್ಟ ಆಯಿತು. ಯಾಕಂದರೆ ಇಲ್ಲೆಲ್ಲ ಹುಲ್ಲುಗಳು ಬೆಳೆದಿತ್ತು. ಪುನಃ ನಾನು ಅದನ್ನು ಕ್ಲೀನ್ ಮಾಡಿದೆ. ಆದರೂ ನೋಡಿ, ಇಲ್ಲಿ ಸೈಡಲ್ಲೆಲ್ಲ ಎಷ್ಟೊಂದು ಹುಲ್ಲುಗಳು ಬೆಳೆದಿದೆ ಅಂತ. ಇಷ್ಟು ಹುಲ್ಲು ಬೆಳೆದರೆ ಅದರಿಂದ ಹುಳಗಳ ಸಮಸ್ಯೆ ಹೆಚ್ಚಾಗ್ತದೆ ಅಂತ ಹೇಳ್ಬಹುದು. ನಾನು ಈಗ ಸಂಜೆಯ ಸಮಯ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಗಿಡದಿಂದ ಮೊಗ್ಗನ್ನು ಬೆಳಗ್ಗೆ ತೆಗಿಲಿಲ್ಲ, ಈಗ ತೆಗಿತಾ ಇದ್ದೇನೆ ನೋಡಿ. ತುಂಬ ಏನು ಮೊಗ್ಗು ಇಲ್ಲ, ಹಾಗಾಗಿ ನಾನು ಅದನ್ನು ಸೇಲ್ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಈಗ ಸಂಜೆಯ ವೇಳೆ ಮೊಗ್ಗನ್ನು ತೆಗಿತಾ ಇದ್ದೇನೆ. ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ನಮ್ಮ ಗಿಡಗಳು ಸರಿ ಆಗ್ತಾ ಇತ್ತು, ಹೆಚ್ಚಿನ ಮೊಗ್ಗುಗಳು ಸಿಗ್ತಾ ಇತ್ತು. ಆದರೆ ಈ ಬಾರಿಯ ಮಳೆಯಿಂದಾಗಿ ನೋಡಿ ಸ್ವಲ್ಪ ಸರಿಯಾದ ಗಿಡಗಳು ಮತ್ತೆ ಹಾಳಾಗಿದೆ ಅಂತ ಹೇಳ್ಬಹುದು. ಗೆಲ್ಲುಗಳೆಲ್ಲ ಮತ್ತೆ ಕಪ್ಪಾಗಲು ಪ್ರಾರಂಭವಾಗಿದೆ. ಇನ್ನು ಈ ಗಿಡಗಳು ಸರಿಯಾಗುವಾಗ ಜನವರಿ ಆಗಬಹುದು. ನಂತರ ಮತ್ತೆ 2-3 ತಿಂಗಳು ಬಿಟ್ಟು ಮತ್ತೆ ಮಳೆಗಾಲ ಪ್ರಾರಂಭವಾಗ್ತದೆ. ಮತ್ತೆ ಗಿಡಗಳು ಇದೇ ರೀತಿ ಆಗ್ತದೆ. ಗಿಡಗಳು ಈ ರೀತಿ ಆದಾಗ ನಮಗೆ ಗಿಡಗಳ ಹತ್ತಿರ ಬರಲಿಕ್ಕೂ ಕೂಡ ಅಷ್ಟೊಂದು ಮನಸ್ಸಾಗುವುದಿಲ್ಲ. ಗಿಡಗಳು ಚೆನ್ನಾಗಿ ಹಸಿರಾಗಿ ಬೆಳೆದು ಗಿಡದ ತುಂಬ ಹೂವಾದಾಗ ನಮಗೆ ತುಂಬಾ ಖುಷಿ ಆಗ್ತದೆ. ಮಲ್ಲಿಗೆ ಗಿಡಗಳ ಹತ್ತಿರ ಬರೋಣ, ಮಲ್ಲಿಗೆ ತೋಟಕ್ಕೆ ಹೋಗೋಣ ಅಂತ ಅನಿಸ್ತಾ ಇರ್ತದೆ. ಹಾಗೆಯೇ ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ನೀವೆಲ್ಲರೂ ನೋಡಿರಬಹುದು, ಮಲ್ಲಿಗೆ ಗಿಡಗಳನ್ನು ನೀವು ಅಕ್ಟೋಬರ್ ತಿಂಗಳಲ್ಲಿ ನೆಡಬಹುದು, ಆಗ ಮಳೆ ಕಡಿಮೆ ಆಗ್ತದೆ ಅಂತ ಹೇಳಿದ್ದೆ. ಆದರೆ ಈ ಬಾರಿ ನೋಡಿ ನವೆಂಬರ್ ಬಂದರೂ ಕೂಡ ಮಳೆ ಕಡಿಮೆ ಆಗ್ತಾ ಇಲ್ಲ. ಅಂದರೆ ನಮ್ಮ ಊರಿನಲ್ಲಿ ಮಳೆ ಬರ್ತಾ ಇದೆ, ನಿಮ್ಮ ಊರಿನಲ್ಲಿ ಬರ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಒಂದು ವೇಳೆ ನಿಮ್ಮ ಊರಿನಲ್ಲೂ ಕೂಡ ಮಳೆ ಬರ್ತಾ ಇದ್ದರೆ, ನೀವು ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದರೆ ಸ್ವಲ್ಪ ಜಾಗ್ರತೆ ಮಾಡಿ. ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಆರೈಕೆ ಮಾಡ್ತೀರಾ ಅದೇ ರೀತಿಯಲ್ಲಿ ಆರೈಕೆ ಮಾಡಿ. ಹಿಂಡಿಗಳನ್ನು ಹಾಕುವುದು ಸ್ವಲ್ಪ ಅವಾಯ್ಡ್ ಮಾಡಬಹುದು. ಇನ್ನು ಸ್ವಲ್ಪ ದಿನದಲ್ಲಿ ಗಿಡದ ಬುಡಕ್ಕೆ ಹಿಂಡಿಯನ್ನು ಹಾಕಬಹುದು. ಯಾವಾಗ ಮಳೆ ಕಡಿಮೆ ಆಗ್ತದೆ ಆವಾಗ ಹಿಂಡಿಯನ್ನು ಹಾಕಿ. ಹಾಗೆ ಇವತ್ತಿನ ಮೊಗ್ಗು ನೋಡಿ, ಇಷ್ಟು ಮೊಗ್ಗು ಸಿಕ್ಕಿದೆ. ಸಂಜೆ ವೇಳೆ ಮೊಗ್ಗನ್ನು ತೆಗೆದಿದ್ದರಿಂದ ನಾನು ಕಟ್ಟುವಾಗಲೇ ಸ್ವಲ್ಪ ಅರಳಲು ಪ್ರಾರಂಭವಾಯಿತು. ನೋಡಿ, ಕಟ್ಟಿದ ನಂತರ ಇಷ್ಟು ಉದ್ದದ ಒಂದು ಮಾಲೆ ರೆಡಿಯಾಗಿದೆ. ಹೀಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಈಗ ನನ್ನ ಮಲ್ಲಿಗೆ ಗಿಡ ಯಾವ ರೀತಿ ಇದೆ, ನನಗೀಗ ಎಷ್ಟು ಮೊಗ್ಗು ಸಿಗ್ತಾ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ಹೆಚ್ಚಿಗೆ ಏನು ಮಾಹಿತಿಯನ್ನು ತಿಳಿಸಲು ಸಾಧ್ಯ ಆಗಲಿಲ್ಲ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.